ಟಿ.ನರಸೀಪುರ ತಾಲೂಕು ಚಿದರವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಸತೀಶ್ ನಾಗೇಗೌಡ, ಉಪಾಧ್ಯಕ್ಷರಾಗಿ ಮಹದೇವೇಗೌಡ ಗುರುವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಚಿದರವಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ಸಂಬಂಧ ಕರೆಯಲಾಗಿದ್ದ ಚುನಾವಣಾ ವಿಶೇಷ ಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಸತೀಶ್ ನಾಗೇಗೌಡ ಹಾಗೂ ಮಹದೇವೇಗೌಡ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರಿಬ್ಬರ ಅವಿರೋಧ ಆಯ್ಕೆಯನ್ನು ಸಹಕಾರ ಸಂಘದ ಚುನಾವಣಾ ಅಧಿಕಾರಿ ಎಸ್.ಮಂಜು ಅವರು ಪ್ರಕಟಿಸಿದರು. ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರಾದ ಎಂ.ಪುಟ್ಟಸ್ವಾಮಿ, ಮಾದೇಗೌಡ, ಎಂ.ನಾಗೇಂದ್ರ ಸ್ವಾಮಿ, ನಂಜೇಗೌಡ, ಪುಟ್ಟರಾಜು, ಶಾಂತರಾಜು, ವೆಂಕಟೇಶ್, ಸುಂದರಮ್ಮ, ಲಕ್ಷ್ಮಮ್ಮ ಹಾಗೂ ಶಿವಮ್ಮ ಚುನಾವಣೆಗೆ ಹಾಜರಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಅನುಮೋದನೆ ನೀಡಿದರು.
5 ವರ್ಷದ ಅವಧಿಯಲ್ಲಿ ಡೈರಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೀವಿ. ನಮ್ಮ ಕಾರ್ಯವೈಖರಿ ನೋಡಿ ಈ ಸರಿನೂ ನೀವೇ ಮುಂದುವರಿಬೇಕು ಅಂತ ನಮ್ಮ ಸದಸ್ಯರೆಲ್ಲ ಅಭೂತಪೂರ್ವವಾಗಿ ಬೆಂಬಲ ಸೂಚಿಸಿ ಇವತ್ತು ಎರಡನೇ ಬಾರಿಯಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಊರಿನ ಎಲ್ಲ ಹಿರಿಯ ಮುಖಂಡರು ಇದ್ದಾರೆ, ಅವ್ರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮತ್ತು ನಿಮ್ಮ ಯೋಜನೆಗಳು?
ನಮ್ಮ ಹಾಗೆ ಸಿಬ್ಬಂದಿ ವರ್ಗ ಎಲ್ಲ ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನೀವು ಪತ್ರಕರ್ತರ ವರ್ಗ ಇದ್ದೀರಾ, ನಿಮಗೂ ಕೂಡ ಧನ್ಯವಾದಗಳನ್ನು.
ಅಲ್ಲ, ನಿಮ್ಮ ಸೇವೆ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ?
ನಾವು ಎಲ್ಲ ಮುಂದಿನ ರೀತಿ ಒಂದು ಆಧುನಿಕತೆ ರೀತಿಯಲ್ಲಿ ಹಾಲು ಹೆಚ್ಚಳದ ಬಗ್ಗೆ ನಾವು ಕ್ರಮ ಕೈಗೊಳ್ಳಬೇಕು ಅಂತ. ಈಗ ಎಲ್ಲ ಕಡೆ ಹಾಲು ಕುಂಠಿತಗೊಳ್ತಾ ಇದೆ. ನಾವು ಹೆಚ್ಚಳ ಮಾಡೋಕ್ಕೆ ಏನು ಮಾಡಬೇಕು ಅಂತ ನಮ್ಮ ಇವರು ಸೂಪರ್ವೈಸರ್ ಹತ್ರ ಮಾತಾಡಿ ಲೋನ್ ಗೀನ್ ಕೊಡಿಸಿ ಮುಂದಿನ ರೀತಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಅದನ್ನು ಕಾರ್ಯನಿರ್ವಹಿಸಬೇಕು ಅಂತ ಅಂದ್ಕೊಂಡಿದ್ದೀವಿ.